ಒಂದು ಮತ್ತೆ ವಿಭಿನ್ನವಾದ ಜಾನರು 6 - 5 = 2 ಈ ಜಾನರಲ್ಲಿ ಬಂದಿತ್ತು ಸಿನಿಮಾ. ಅದಾದ ನಂತರ ಯಾರೂ ಈ ಜಾನರ್ನ ತುಂಬ ಅಥೆಂಟಿಕ್ಕಾಗಿ ಪ್ರಯತ್ನ ಮಾಡಲಿಲ್ಲ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಓಕೆ, ಇವತ್ತಿರುವ ಟೆಕ್ನಾಲಜಿನ ಬಳಸ್ಕೊಂಡು ಇನ್ನೂ ಎಫೆಕ್ಟಿವ್ ಆಗಿ ಹೇಗೆ ಕಥೆ ಹೇಳ್ಬೋದು ಅನ್ನೋದು ಒಂದಾದರೆ, ಇನ್ನೊಂದು ಕಡೆಗೆ ಈ ಸಿನಿಮಾ ಸ್ವಲ್ಪ ಸಿನಿಮಾ ಬಗ್ಗೆ ನಾಲೆಜ್ ಇರೋರಾಗಿರ್ಬೋದು ಅಥವಾ ಕೆಲಸ ಮಾಡಿರೋರಾಗಿರ್ಬೋದು ಮಾತ್ರ ಈ ಸಿನಿಮಾನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ. ತುಂಬ ಹೊಸ ಪ್ರೊಡ್ಯೂಸರ್ಸು ಅಥವಾ ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಇಬ್ಬರ ಹತ್ರನೂ ಈ ಕಥೆ ಹೇಳಿದ್ರೆ ಪ್ರಾಬಬ್ಲಿ ಅವ್ರು ಒಪ್ಪಲ್ಲ ಈ ಸಿನಿಮಾನ ಮಾಡೋದಕ್ಕೆ. ಯಾಕಂದರೆ ಸಾಕಷ್ಟು ಚಾಲೆಂಜಸ್ ಇವೆ. ಆ್ಯಂಡ್ ನಾವೇನು ಹೇಳ್ತೀವಿ ಇವಾಗ, ಯಾಕಂದರೆ ಪ್ರತಿ ಸರಿ ಬಂಡವಾಳ ಹೂಡಬೇಕಾದ್ರೆ ಫಸ್ಟು ನೋಡೋದು ನಾನು ಹೆಂಗೆ ದುಡ್ಡು ತೆಗಿಬೋದು ಅಂತ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ I think this is a huge risk. ಇದಕ್ಕೆ ಆಡಿಯನ್ಸ್, ಅದು ಲಿಮಿಟೆಡ್ ಆಡಿಯನ್ಸಸ್ ಇದ್ದಾರೆ ಆ್ಯಂಡ್ ಇದನ್ನು ಫೇಸಸ್ ಇಲ್ಲ. ಹೇಳಬೇಕು ಅಂತಂದರೆ ಇವಾಗ ಯಾವುದು ನೋನ್ ಫೇಸಸ್ ಇಲ್ಲ. 5 ಜನ ಕಲಾವಿದರು, ಹೊಸಬ್ರು ಕಲಾವಿದರು, ಹೊಸ ಕಲಾವಿದರು. ಸೊ ಇಷ್ಟೆಲ್ಲ ಇದ್ದಾಗ ಸ್ವಲ್ಪ ಹಿಂಜರಿತಾರೆ. ಬಟ್ ನನಗೇನು ಅನ್ನಿಸ್ತು ಅಂದರೆ, ನಾನು ವೈಯಕ್ತಿಕವಾಗಿ ಆ್ಯಸ್ ಅನ್ ಆ್ಯಕ್ಟರ್ ಆಗಿ ಜಾನರ್ಸ್ನ ಬ್ರೇಕ್ ಮಾಡ್ಕೊಂಡ್ಬಂದಿದ್ದೀನಿ. ದಿಯಾಯಿಂದ ದಸರಾ ಆಗಿರ್ಬೋದು ಅಥವಾ KTM blink, ನನ್ನ ಪ್ರತಿ ಸಿನಿಮಾನು ತುಂಬ ಕಾನ್ಷಿಯಸ್ ಆಗಿ ಜಾನರ್ಸ್ ಬ್ರೇಕ್ ಮಾಡಿಕೊಂಡು ಹೊಸದೇನೋ ಮಾಡಬೇಕು, ಹೊಸ ಜಾನರ್ಗೆ ಎಂಟರ್ ಆಗಬೇಕು ಅಂತ.